ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಒಬ್ಬರು ವಿಶೇಷ ವ್ಯಕ್ತಿ ಇದ್ದಾರೆ. ಅವರನ್ನು ಸಂದರ್ಶನ ಮಾಡುವಂತಹ ಸೌಭಾಗ್ಯ ನಂದಾಗಿದೆ. ಯಾರು ಆ ವ್ಯಕ್ತಿ ಅಂತಂದರೆ, ತುಮಕೂರು ವಿಶ್ವವಿದ್ಯಾಲಯದ ಕುಲಸಚಿವರಾಗಿ, ಕರ್ನಾಟಕ ರಾಜ್ಯ ಯೋಜನಾ ಆಯೋಗದ ಸದಸ್ಯರಾಗಿ, ಮೈಸೂರು ವಿಶ್ವವಿದ್ಯಾನಿಲಯದ ಸಂಶೋಧನಾ ನಿರ್ದೇಶನಾಲಯದ ನಿರ್ದೇಶಕರಾಗಿ ಹಾಗೂ ನ್ಯಾಕ್ ಪೀರ್ ಟೀಮ್ನ ಚೇರ್ಮನ್ ಆಗಿ ಅಪಾರ ಸೇವೆಯನ್ನು ಸಲ್ಲಿಸಿರುವಂತಹ ಪ್ರೊಫೆಸರ್ ಶಿವಚಿತ್ತಪ್ಪ ಸರ್ ಅವರು. ಶಿವಚಿತ್ತಪ್ಪ ಸರ್ನ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮಂಡ್ಯ ವಿಶ್ವವಿದ್ಯಾಲಯದ ಮೂರನೇ ಘಟಿಕೋತ್ಸವ ಒಂದು ರೀತಿ ಸಾರ್ಥಕ ಕ್ಷಣ ಅಂತಲೇ ಹೇಳ್ಬೋದು. ಈ ಕ್ಷಣ ನಿಮಗೆ ಹೇಗೆ ಅನ್ನಿಸ್ತಾ ಇದೆ, ಜೊತೆಗೆ ಹೇಗೆ ನೀವು ತಯಾರಿಯನ್ನು ಮಾಡ್ಕೊಂಡಿದ್ದೀರಾ?
ಮಂಡ್ಯ ವಿಶ್ವವಿದ್ಯಾನಿಲಯವು ಮೂರನೇ ವಾರ್ಷಿಕ ಘಟಿಕೋತ್ಸವವನ್ನು ದಿನಾಂಕ ಹದಿನಾಲ್ಕು ಜೂನ್ ಶನಿವಾರ ಎರಡು ಸಾವಿರದ ಇಪ್ಪತ್ತೈದರಂದು ಅಂಬೇಡ್ಕರ್ ಭವನದಲ್ಲಿ ಹನ್ನೊಂದು ಗಂಟೆಗೆ ಏರ್ಪಡಿಸಿದ್ದೇವೆ. ಈ ಸಂಬಂಧ ವಿಶ್ವವಿದ್ಯಾಲಯಗಳ ಕುಲಾಧಿಪತಿಗಳು, ಕರ್ನಾಟಕ ರಾಜ್ಯ ಸರ್ಕಾರದ ರಾಜ್ಯಪಾಲರಾದಂಥ ಸನ್ಮಾನ್ಯ ಶ್ರೀ ತಾವರ್ಚಂದ್ ಗೆಹ್ಲೋಟ್ರವರು ಅಧಿಕೃತವಾಗಿ ನಮಗೆ ದಿನಾಂಕವನ್ನು ನಿಗದಿಗೊಳಿಸಿದ್ದಾರೆ. ಈ ಸಂಬಂಧ ಈಗಾಗಲೇ ಸಮಕುಲಾಧಿಪತಿಗಳಾದಂಥ ಕರ್ನಾಟಕ ರಾಜ್ಯ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾದಂಥ doctor M C Sudhakar sir ಅವ್ರನ್ನ ಈಗಾಗಲೇ ಭೇಟಿ ಮಾಡಿ ಆಹ್ವಾನ ಕೊಟ್ಟಿದ್ದೇನೆ. ಅವರು ಕೂಡ ಬರುವವರು ಇದ್ದಾರೆ. ಈ ಸಂಬಂಧ ಈಗಾಗಲೇ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಂಡ್ಯ ವಿಶ್ವವಿದ್ಯಾಲಯದ ವಿದ್ಯಾವಿಷಯಕ ಪರಿಷತ್ತು ಸದಸ್ಯರಾದಂಥ ಸನ್ಮಾನ್ಯ ರವಿಕುಮಾರ್ ಗೌಡರವರು ಸ್ವಪ್ರೇರಿತವಾಗಿ ಬಂದು ಕಳೆದ ವಾರ ಈಗಾಗಲೇ ಈ ಸಂಬಂಧ ಏನೇನು ಕೆಲಸಗಳನ್ನು ತಯಾರಿ ನಡೆಸಿದ್ದೀರಿ ಅಂತ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಿದರು. ಅದರಲ್ಲಿ ನಮ್ಮ ಘಟಕ ಕಾಲೇಜಿನ ಪ್ರಾಂಶುಪಾಲರು, ಅತಿಥಿ ಉಪನ್ಯಾಸಕರು, ಉಪನ್ಯಾಸಕರು ಮತ್ತು ಸ್ನಾತಕೋತ್ತರ ನಿರ್ದೇಶಕರು ಎಲ್ಲರೂ, ಸಿಂಡಿಕೇಟ್ ಸದಸ್ಯರು ಎಲ್ಲರೂ ಕೂಡ ಸೇರಿ ನಾವು ನಾವು ಸಾಧ್ಯ ಸಾಧ್ಯತೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಈಗಾಗಲೇ ಅದಕ್ಕೆ ಬೇಕಾದಂಥ ಪೂರ್ವ ತಯಾರಿಯನ್ನು ನಿಯಮಾನುಸಾರ ನಾವು ಮಾಡಿದ್ದೇವೆ. ಈಗಾಗಲೇ ಪರೀಕ್ಷಾ ಇಲಾಖೆಯಿಂದ ಕೂಡ ಅದಕ್ಕೆ ಬೇಕಾದಂಥ ಕ್ಯಾಶ್ ಪ್ರೈಸ್ ಆಗಿರ್ಬೋದು, ಎಂಡೋಮೆಂಟ್ ಆಗಿರ್ಬೋದು ಮತ್ತು ರ್ಯಾಂಕ್ ಹೋಲ್ಡರ್ಸ್ ಲಿಸ್ಟನ್ನು ಕೂಡ ಸಿದ್ಧತೆ ಮಾಡಿಕೊಳ್ಳಲಾಗಿದೆ.
ಒಳ್ಳೆಯದು ಸರ್. ಒಂದು ಜಿಲ್ಲೆ ಅಥವಾ ಒಂದು ರಾಜ್ಯ ಅಥವಾ ಒಂದು ದೇಶ ಇದು ಇಂಪ್ರೂವ್ ಆಗಬೇಕಾದ್ರೆ, ಅಭಿವೃದ್ಧಿ ಆಗಬೇಕಾದ್ರೆ ವಿಶ್ವವಿದ್ಯಾಲಯಗಳ ಸ್ಥಾಪನೆ ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ಮಂಡ್ಯ ವಿಶ್ವವಿದ್ಯಾಲಯವನ್ನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಿದ್ದು ಎಷ್ಟು ಸರಿ ಅಂತ ನಿಮಗನ್ಸುತ್ತೆ?
ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಅನ್ನುವಂಥ ಪರಿಕಲ್ಪನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ತುಮಕೂರು ಜಿಲ್ಲೆಗೆ ವಿಶ್ವವಿದ್ಯಾಲಯ ಬಂತು. ಅದರಿಂದ ನಮ್ಮ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಸಾಕಷ್ಟು ಆಯಿತು. ಎಷ್ಟೋ ಜನ ಬಡ ಮಕ್ಕಳು ಬೆಂಗಳೂರಂಥ ನಗರಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಆ ಹಿನ್ನೆಲೆಯಲ್ಲಿ ತುಮಕೂರಿಗೆ ಮೊದಲೇ ಬಂತು. ನಂತರದಲ್ಲಿ ಈಗ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಅಡಿಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಮಂಡ್ಯ ವಿಶ್ವವಿದ್ಯಾಲಯ ಸ್ಥಾಪನೆ ಆಗಿರುವಂಥದ್ದು ನಮ್ಮ ಈ ಭಾಗದ ಅತ್ಯಂತ ಹಿಂದುಳಿದ ಪ್ರದೇಶದ ಮಕ್ಕಳಿಗೆ, ಬಡ ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಇದು ಹೆಚ್ಚು ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಲ್ಲಿ ವಿಶ್ವವಿದ್ಯಾಲಯ ಬೇಕು. ಈಗಾಗಲೇ ಗ್ರಾಸ್ ಎನ್ರೋಲ್ಮೆಂಟು ಜಾಸ್ತಿ ಆಗಿದೆ. ಎಷ್ಟೋ ಜನ ನಮ್ಮ ಕೊಪ್ಪದಿಂದ ಮತ್ತು ಮದ್ದೂರಿನಿಂದ ತುಂಬ ದೂರದಿಂದ ಊರಿನ ವಿದ್ಯಾರ್ಥಿಗಳು ಮೈಸೂರಿಗೆ ಹೋಗೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಆದರೆ ಈಗ ನಮ್ಮ ಜಿಲ್ಲೆಯಲ್ಲಿ ವಿಶ್ವವಿದ್ಯಾಲಯ ಇರೋದ್ರಿಂದ ಅವರೆಲ್ಲರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಶಿಕ್ಷಣ ಸಿಗುವಂತೆ ಆಗುತ್ತೆ, ಸಂಶೋಧನೆ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಆಗಿ ಮಂಡ್ಯ ವಿಶ್ವವಿದ್ಯಾಲಯ ಪ್ರಾರಂಭ ಆಗಿರ್ತಕ್ಕಂಥದ್ದು ಬಹಳ ಖುಷಿಯಾಗಿದೆ. ನಾನು ಕೂಡ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮಂಡ್ಯ ಜಿಲ್ಲೆಯ ಸ್ನಾತಕೋತ್ತರ ಕೇಂದ್ರ ತೂಬಿನಕೆರೆಯಲ್ಲಿ ಪ್ರಾಧ್ಯಾಪಕನ ಕೆಲಸ ಮಾಡ್ತಿದ್ದೆ. ಇದೊಂದು ದಿನ ವಿಶ್ವವಿದ್ಯಾಲಯ ಆಗಿ ಪರಿವರ್ತನೆ ಆಗುತ್ತೆ ಎನ್ನುವಂಥ ಆಶಾಭಾವನೆ ನಂದಿತ್ತು. ಅದೇ ರೀತಿ ಕರ್ನಾಟಕ ಸರ್ಕಾರ ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡಿದೆ. ಇದು ಒಂದು ಉತ್ತಮ ನಿರ್ಧಾರ ಅಂತ ನಾನು ಭಾವಿಸ್ತೇನೆ.
ಖಂಡಿತ ಸರ್, ಒಂದು ಜಿಲ್ಲೆ ಅಭಿವೃದ್ಧಿ ಆಗಿದೆ ಅಥವಾ ಆಗ್ತಾ ಇದೆ ಅಂತಂದರೆ ಈ ರೀತಿಯ ಕಾರ್ಯಗಳು ಆಗಬೇಕು. ಆದರೆ ಮಾತ್ರ ಹೌದು ಈ ಜಿಲ್ಲೆಯಲ್ಲಿ ಏನೋ ಒಂದು ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂತ ನಮಗೆ ಅನಿಸುತ್ತೆ. ಆದರೆ in the mean while Mysuru ವಿಶ್ವವಿದ್ಯಾನಿಲಯ ನಿಲಯಕ್ಕೆ ಮಂಡ್ಯ ವಿಶ್ವವಿದ್ಯಾಲಯ ವಿಲೀನ ಆಗ್ತಾ ಇದೆ ಅನ್ನುವಂತಹ ವಾದ ಕೂಡ ಈ ಹಿಂದೆ ಚರ್ಚೆ ಆಯಿತು. ನಮ್ಮ ಉಸ್ತುವಾರಿ ಸಚಿವರು, ಕೃಷಿ ಸಚಿವರಾದ ಆದಂತಹ ಚಲುವರಾಯಸ್ವಾಮಿ ಅವರು ಹೌದು ಇದು ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ವಿಲೀನ ಆಗ್ತಾ ಇದೆ ಅಂತ ಒಂದು ಹೇಳಿಕೆಯನ್ನು ಕೊಟ್ಟರು. ಆದರೆ ರಾತ್ರೋರಾತ್ರಿ ನಮ್ಮ ಮಾನ್ಯ ಶಾಸಕರು ಒಂದು ವಿಡಿಯೋ ಮಾಡಿ ಹಾಕಿದ್ರು, ಇಲ್ಲ ಮಂಡ್ಯ ವಿಶ್ವವಿದ್ಯಾಲಯ ವಿಲೀನ ಆಗ್ತಾ ಇಲ್ಲ, ಅದು ನಮ್ಮ ಜಿಲ್ಲೆಯ ಅಸ್ಮಿತೆ, ಹಾಗಾಗಿ ಅದನ್ನು ನಾವು ಉಳಿಸ್ಕೊಂಡೇ ಉಳಿಸ್ಕೋತೀವಿ ಅನ್ನುವಂತಹ ಮಾತನ್ನು ಅವ್ರು ಆಡಿದ್ರು. ಆದರೆ ಸಾರ್ವಜನಿಕರಲ್ಲಿ ಅಥವಾ ಪೋಷಕರಲ್ಲಿ ಇನ್ನೂ ಗೊಂದಲ ಇದೆ. ಏನಂದರೆ ವಿಶ್ವವಿದ್ಯಾನಿಲಯ ವಿಲೀನ ಆಗ್ಬಿಡುತ್ತಾ ಆಗಲ್ವಾ, ನಮ್ಮ ಮಕ್ಕಳ ಪರಿಸ್ಥಿತಿ ಏನು ಅನ್ನುವಂತಹ ಒಂದು ಗೊಂದಲದಲ್ಲಿ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಸರ್?
ತಾವೀಗೆಲ್ಲ ಹೇಳಿದಾಗೆ ನಾನು ಕೂಡ ಪತ್ರಿಕೆಯಲ್ಲಿ ಕೇಳಿದ್ದು. ಆದರೆ ಘನ ಸರ್ಕಾರ ಇದ್ರ ಬಗ್ಗೆ ಯಾವುದೇ ನಿರ್ಧಾರವನ್ನು ಕೈಗೊಂಡಿಲ್ಲ. ಅದು ವಿಲೀನ ಆಗ್ತದೆ ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಆ ಥರದ ಒಂದು ಸರ್ಕಾರದ ಅಧಿಕೃತ ಆದೇಶಗಳಾಗಿಲ್ಲ. ಆ ವಿಧಾನಸಭೆಯಲ್ಲಿ ಚರ್ಚೆ ಆಗಿದ್ದು ಕೂಡ ನಾನು ಕೇಳಿದ್ದೇನೆ.
ಮಾನ್ಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಚಲುವರಾಯಸ್ವಾಮಿಯವರು ಮತ್ತು ನಮ್ಮ ವಿಧಾನಸಭಾ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ರವಿಕುಮಾರ್ ಗೌಡರು ಅಲ್ಲೆಲ್ಲರೂ ಕೂಡ ಮಂಡ್ಯ ವಿಶ್ವವಿದ್ಯಾಲಯದ ಉಳಿವಿಗಾಗಿಯೇ ಇದ್ದಾರೆ ಅನ್ನುವಂಥದ್ದು ನನ್ನ ಭಾವನೆ. ಇದ್ರ ಬಗ್ಗೆ ಸರ್ಕಾರ ಏನು ತೀರ್ಮಾನ ಕೈಗೊಳ್ಳುತ್ತೋ ಗೊತ್ತಿಲ್ಲ. ಆದರೆ ನಾನೊಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಪೋಷಕರಾಗಿರ್ಬೋದು ಯಾವುದು ಗೊಂದಲಕ್ಕೆ ಈಡಾಗೋ ಅವಶ್ಯಕತೆ ಇಲ್ಲ. ಈಗ ನಾವಾಗಲೇ ಮೂರನೇ ಕಾನ್ವೊಕೇಶನ್ ಮಾಡ್ತಾ ಇದ್ದೀವಿ. ಅದರ ಸಂಬಂಧವಾಗಿ ಮಾನ್ಯ ರವಿಕುಮಾರ್ ಗೌಡರು ಕೂಡ ನಂಗೆ ಅಶ್ಯೂರೆನ್ಸ್ ಮಾಡಿದ್ದಾರೆ, ವಿಶ್ವವಿದ್ಯಾಲಯವನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಉಳಿಸೇ ಉಳಿಸುತ್ತೇವೆ, ಆಯಿತಾ, ಅದನ್ನು ಮರ್ಜ್ ಮಾಡಲಿಕ್ಕೆ ನಾವು ಬಿಡೋದಿಲ್ಲ ಅಂತ. ಆಮೇಲೆ ವಿಧಾನಸಭೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಹೇಳಿದರು ಆ ರೀತಿ ಪ್ರಸ್ತಾವ ನಮ್ಮ ಮುಂದೆ ಇಲ್ಲ ಅಂತ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಮುಂದೆ ಸರ್ಕಾರ ಏನು ತೀರ್ಮಾನ ಕೈಗೊಳ್ಳುತ್ತೋ ಅದಕ್ಕೆ ನಾವೆಲ್ಲರೂ ಕೂಡ ನಾವು ಬದ್ಧರಾಗಿರ್ಬೇಕಾಗತ್ತೆ. ನೋಡೋಣ, ಆತಂಕ ಖಂಡಿತ ಯಾರು ವಿದ್ಯಾರ್ಥಿಗಳಿಗಾಗಲಿ ಮತ್ತು ಪೋಷಕರಿಗಾಗಲಿ ಬೇಡ ಅನ್ನೋದು ನನ್ನ ಒಂದು ಮನವಿ.
ಇದಕ್ಕೆ ಪೂರಕವಾಗಿ ಮತ್ತೊಂದು ಪ್ರಶ್ನೆ ಅಂತಂದರೆ, ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ವಿ ಸಿ ಖಾಯಂ ನೇಮಕಾತಿ ಆಯಿತು, ಮಂಡ್ಯದಲ್ಲಿ ಯಾಕಾಗಿಲ್ಲ ಅಂತ.
ಮಂಡ್ಯ ಒಂದೇ ಅಲ್ಲ, ನೃಪತುಂಗ ವಿಶ್ವವಿದ್ಯಾಲಯ, ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯ ಮತ್ತು ಮಂಡ್ಯ ವಿಶ್ವವಿದ್ಯಾಲಯ ಇವೆಲ್ಲವೂ ಕೂಡ ಏಕೀಕೃತ ವಿಶ್ವವಿದ್ಯಾಲಯವೂ ಆಗಿದ್ದವು. ಈಗ ಅಫಿಲಿಯೇಷನ್ ಮಂಡ್ಯ ವಿಶ್ವವಿದ್ಯಾಲಯ ಮಾತ್ರ ಆಯಿತು, ಅವೆರಡೂ ಕೂಡ ಇನ್ನೂ ಕೂಡ ಏಕೀಕೃತ ವಿಶ್ವವಿದ್ಯಾಲಯವಾಗಿ ಇವೆ. ಇದು ಸರ್ಕಾರದ ಕ್ರಮ ಕ್ರಮ ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಆಗಬೇಕೇ ಹೊರತು ಇದಕ್ಕೆ ನಾನು ಹೆಚ್ಚು ಉತ್ತರ ಕೊಡಲಿಕ್ಕೆ ಸಮಂಜಸ ಅಲ್ಲ ಅಂತ ನನಗನ್ಸುತ್ತೆ.
ಮತ್ತೊಂದು ಸುದ್ದಿ ಹರಡ್ತಾ ಇದೆ, ಏನಪ್ಪಾ ಅಂತಂದರೆ ಪ್ರೊಫೆಸರ್ ಶಿವಚಿತ್ತಪ್ಪ ಅವರು ಮುಂದಿನ ಖಾಯಂ ವಿ ಸಿಗೆ ಪ್ರಬಲ ಆಕಾಂಕ್ಷಿತರು ಅಂತ. ಈ ಮಾತು ಎಷ್ಟು ಸತ್ಯ?
ಪ್ರತಿಯೊಬ್ಬರೂ ಕೂಡ ಆಕಾಂಕ್ಷೆ ಇದ್ದೇ ಇರುತ್ತೆ ಕಾಯಂ ಕುಲಪತಿ ಆಗಬೇಕು ಅನ್ನುವಂಥದ್ದು. ನನ್ನ ಪ್ರಬಲ ಅಂತ ಖಂಡಿತ ಇಲ್ಲ. ಸರ್ಕಾರ ಏನಾದ್ರು ಅವಕಾಶ ಕೊಟ್ಟರೆ ಮಂಡ್ಯ ವಿಶ್ವವಿದ್ಯಾಲಯವನ್ನು ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಖಂಡಿತವಾಗಲೂ ಪಣ ತೊಡ್ತಾನೆ. ನನಗೂ ಕೂಡ ಇಲ್ಲಿ ಅನ್ನದ ಋಣ ಇದೆ. ಇಪ್ಪತ್ತೈದು ವರ್ಷ ಮಂಡ್ಯ ಜಿಲ್ಲೆಯಲ್ಲಿ ನಾನು ಅನ್ನ ಊಟ ಮಾಡಿದ್ದೇನೆ. ಇವತ್ತೇನಾದರೂ ನನಗೆ ನ್ಯಾಕ್ ಪಿ ಟೀಮ್ ಚೇರ್ಮನ್ ಆಗಿ ಮತ್ತು ವಿದೇಶಗಳಲ್ಲಿ ನಾನು ಅಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಹೋಗಬೇಕು ಅಂದರೆ ಅದಕ್ಕೆ ಮಂಡ್ಯ ಜಿಲ್ಲೆಯೇ ಕಾರಣ. ಹಾಗಾಗಿ ಮಂಡ್ಯ ಜಿಲ್ಲೆಯಲ್ಲಿ ಕಾಯಂ ಪ್ರಾಧ್ಯಾಪಕರಾಗಬೇಕು ಅಂತ ಆಸೆ ಖಂಡಿತವಾಗ್ಲೂ ಇದೆ. ಪ್ರಬಲ ಅಂತ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.
ಸರ್, ಈಗ ಮಂಡ್ಯ ವಿ ವಿ ಬಗ್ಗೆ ನಾವು ಮಾತಾಡೋದಾದರೆ, ನಾವು ಹತ್ತಿರದಿಂದ ನೋಡಿರೋವಂಥವ್ರು, ಸಿಬ್ಬಂದಿಗಳ ಕೊರತೆ ಸಿಕ್ಕಾಪಟ್ಟೆ ಇದೆ ಇಲ್ಲಿ. ಇದ್ರ ಬಗ್ಗೆ ಸರ್ಕಾರದ ಜೊತೆ ಏನಾದ್ರು ಮಾತಾಡಿದಿರಾ? ಯಾಕಂದರೆ ಒಂದು ಕಾಲೇಜ್ಗಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಿಗಾಗಿರ್ಬೋದು ಕೆಲಸಗಳು ಬಹಳ ನಿಧಾನಗತಿಯಲ್ಲಿ ಆಗ್ತಾ ಇದೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ನಿಲುವೇನು ಸರ್?
ಈಗ ಇರುವ ನಮ್ಮ ಅಧ್ಯಾಪಕೇತರ ಇತಿಮಿತಿಯ ಒಳಗೆ ನಾವು ಕೆಲಸ ಮಾಡ್ತಿದ್ದೀವಮ್ಮ. ಮಿತಿ ಮತ್ತು ತಡ ಅಂತ ಖಂಡಿತ ಇಲ್ಲ, ನಾವು ಮಾಡ್ತಿದ್ದೀವಿ. ಈಗ ಬೇರೆ ಬೇರೆ ವಿಷಯದಲ್ಲಿ ನಾನು ಕೆಲಸ ಮಾಡಿದಂಥ ಅನುಭವ ಇದೆ. ಅಲ್ಲಿ ಸಾಕಷ್ಟು ಜನ ಅಧ್ಯಾಪಕೇತರು ಇದ್ದಾರೆ. ನಮ್ಮಲ್ಲಿ ಇರ್ತಕ್ಕಂಥ ಕೇವಲ ಹದಿನಾರು ಜನ ಅಷ್ಟರಲ್ಲಿ ನಾವು ತೂಬಿನಕೆರೆ ಸ್ನಾತಕೋತ್ತರ ಕೇಂದ್ರ ಮತ್ತು ಈ ಮೇನ್ ಕ್ಯಾಂಪಸ್ಸನ್ನು ನಡೆಸ್ತಾ ಇದ್ದೇವೆ. ಈಗ ಸರ್ಕಾರಿ ಸ್ವಾಯತ್ತ ಸಂಸ್ಥೆಯಿಂದ ಕೂಡ ನಮಗೆ ವಿಶ್ವವಿದ್ಯಾಲಯಕ್ಕೆ ಹುದ್ದೆಗಳು ವರ್ಗಾವಣೆಯಾಗಿವೆ, ಅಧ್ಯಾಪಕರು ಮತ್ತು ಅಧ್ಯಾಪಕೇತರು. ಅದೇ ರೀತಿ ಮೈಸೂರು ವಿಶ್ವವಿದ್ಯಾಲಯದ ಕೂಡ ವರ್ಗಾವಣೆಯಾಗಿದೆ. ಅದು ಸರ್ಕಾರಕ್ಕೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ಸರ್ಕಾರ ಅದನ್ನ ಕಾಯಂ ನೇಮಕಾತಿ ಮಾಡಿಕೊಳ್ಳಿಕ್ಕೆ ಅನುಮತಿ ಕೊಟ್ಟರೆ ಖಂಡಿತವಾಗಲೂ ನಮ್ಗೆ ಅವಕಾಶ ಆಗುತ್ತೆ. ಅದು ಕೊರತೆ ಅಂತ ಖಂಡಿತವಾಗಲೂ ಇದೆ. ಆ ಒಂದು ಆ ಕೊರತೆಯ ನಡುವೆ ನಾವು ಎಲ್ಲವೂ ಕೂಡ ನಾವು ಮಾಡ್ತಾ ಇದ್ದೇವೆ. ನಮಗೆಲ್ಲರೂ ಕೂಡ ಔಟ್ಸೋರ್ಸಿಂಗು, ಯಾರೂ ಕೂಡ ನಮಗೆ ಇಲ್ಲಿ ಕನ್ಸಾಲ್ಟೇಟ್ ಬೇಸಿಸಲ್ಲಿ ವಿಶ್ವವಿದ್ಯಾಲಯ ಇದುವರೆಗೂ ಯಾರೂ ಕೂಡ ಮಾಡಿಲ್ಲ. ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಕೂಡ ಇಲ್ಲಿ ಪ್ರಭಾರಗಳೇ. ಹಾಗೆ ಪರೀಕ್ಷಾ ಕುಲಸಚಿವರು ಪ್ರಭಾರಿನೇ, ನಾನು ಕೂಡ ಪ್ರಭಾರಿನೇ, ಮತ್ತು ನಮ್ಮ ಆಡಳಿತ ಕುಲಸಚಿವರು ಕೂಡ ಕನ್ಕರೆಂಟ್ ಚಾರ್ಜಸ್ಸು ಎಲ್ಲರೂ ಕೂಡ ಮಾಡ್ತಾಯಿದ್ದೀವಿ. ನೋಡಿ, ಸರ್ಕಾರ ದಿಟ್ಟ ಕ್ರಮ ಕೈಗೊಂಡು ಕಾಯಂ ಅಧ್ಯಾಪಕರನ್ನ ಮತ್ತು ಅಧ್ಯಾಪಕೇತರನ್ನ ನೇಮಕ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಒಳ್ಳೆಯದೇ. ವಿಶ್ವವಿದ್ಯಾಲಯ ನಿಂತಿರುವಂಥದ್ದೇ ಅಧ್ಯಾಪಕರು ಮತ್ತು ಅಧ್ಯಾಪಕೇತರ ಕಾರ್ಯಶೀಲತೆ ಆಧಾರದ ಮೇಲೆ. ನೋಡೋಣ, ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಂಡ್ರೆ ಅಭಿವೃದ್ಧಿಗೆ ಒಳ್ಳೆಯದೇ.
ಈಗ ನಾನು ಅದನ್ನೇ ಕೇಳಬೇಕು ಅಂದ್ಕೊಂಡೆ. ಈಗ ಕುಲಸಚಿವರು ಆಡಳಿತ ಇರ್ಬೋದು, ಕುಲಸಚಿವರು ಮೌಲ್ಯಮಾಪನ, ಮತ್ತು ತಾವು ಮೂರು ಜನನೂ ಪ್ರಭಾರಿ ಆಗಿರೋದ್ರಿಂದ ಏನಾದರೂ ಕೆಲಸದಲ್ಲಿ ಹಿನ್ನಡೆ ಆಗ್ತಾ ಇದೆಯಾ? ಯಾಕಂದರೆ ಬೇರೆ ಬೇರೆ ಡೆಪ್ಯುಟೇಷನ್ಗೆ ಹೋಗುವಂತಹ ಸಂದರ್ಭದಲ್ಲಿ ಇಲ್ಲಿ ಕೆಲಸ ಕಾರ್ಯಗಳ ಮೇಲೆ ಅದು ಏನಾದರೂ ಪ್ರಭಾವ ಬೀರ್ತಾ ಇದೆಯಾ ಅಂತ.
ಇಲ್ಲ, ಆ ರೀತಿ ನನಗೇನು ಅನಿಸ್ತಾ ಇಲ್ಲ. ನಾವಿಲ್ಲಿ ಫುಲ್ ಟೈಮ್ ಇರ್ತೀವಿ. ಅವರು ಪಾಠ ಮಾಡಿಕೊಂಡು ಪರೀಕ್ಷಾಂಗ ಕುಲಸಚಿವರು ಪಾಠದ ಜೊತೆಗೆ ಪರೀಕ್ಷಾಂಗ ಕುಲಸಚಿವರಾಗಿದ್ದಾರೆ. ನಾನು ಕೂಡ ಇಲ್ಲಿ ಮಾಸ್ಟರ್ ಡಿಗ್ರಿ ಎಕನಾಮಿಕ್ಸ್ ಪಾಠ ಮಾಡಿ ಬರ್ತೇನೆ. ಮೇಡಮ್ ಅವರು ನಗರಾಭಿವೃದ್ಧಿ ಇಲಾಖೆಯಿಂದನೂ ಕೆಲಸ ಮಾಡಿ ಮಧ್ಯಾಹ್ನ ಬರ್ತಾರೆ. ನಮಗೇನಂತ ಅಡ್ಡಿ ಅಂತ ಕಾಣ್ತಾ ಇಲ್ಲ.
ಹ್ಞೂ ಓಕೆ. ಈಗ ಮಂಡ್ಯ ವಿಶ್ವವಿದ್ಯಾಲಯನ ನಾವು ಇಂಪ್ರೂವ್ ಮಾಡಬೇಕು ಅಂತಂದರೆ ಹೊಸ ಕೋರ್ಸ್ಗಳನ್ನು ನಾವು ಇಂಟ್ರೊಡ್ಯೂಸ್ ಮಾಡಬೇಕು. ಯಾವ್ಯಾವ ಕೋರ್ಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಾ ಸರ್?
ಪ್ರಶ್ನೆ ಕೇಳಿದ್ರಿ. ನಾನು ಈಗ ಮಂಡ್ಯ ವಿಶ್ವವಿದ್ಯಾಲಯದ ಪ್ರಭಾರ ಕುಲಪತಿಗಳಾಗಿ ಏಳು ತಿಂಗಳು ಇವತ್ತಿಗೆ ಕಳೆದಿದೆ. ಆ ಏಳು ತಿಂಗಳ ಅವಧಿಯಲ್ಲಿ ನಾನು ಮೊಟ್ಟ ಮೊದಲ ಪ್ರಯತ್ನ ಮಾಡಿರುವುದು, ನಮ್ಮಲ್ಲಿ ಬಿ ಸಿ ಎಗೆ ನಾನ್ನೂರರಿಂದ ಐನೂರು ಜನ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲರೂ ಕೂಡ ಎಮ್ ಸಿ ಎ ಮಾಡಲಿಕ್ಕೆ ಬೇರೆ ಬೇರೆ ಯೂನಿವರ್ಸಿಟಿಗೆ ಹೋಗ್ತಾಯಿದ್ರು. ಮತ್ತು ಇಲ್ಲ ಬಿ ಬಿ ಎಮ್ ಇದೆ, ಬಿ ಕಾಮ್ ಇದೆ ಮತ್ತು ಎಮ್ ಬಿ ಎ ಕೋರ್ಸ್ ಇರಲಿಲ್ಲ. ಹಾಗಾಗಿ ನಾನು ಎ I C ಟಿಗೆ ಎಮ್ ಬಿ ಎಗೆ ಮತ್ತು ಎಮ್ ಸಿ ಎಗೆ ಅಪ್ಲೈ ಮಾಡಿದ್ದೀನಿ. ಅರವತ್ತರವತ್ತು ಸೀಟು ಈಗ ಅದು ಆಲ್ರೆಡಿ ಅಪ್ರೂವ್ ಆಗಿದೆ. ಈಗ ಆದೇಶಕ್ಕಾಗಿ ನಾವು ಕಾಯ್ತಾ ಇದ್ದೀವಿ. ಅದು ಬಂದರೆ ಎಮ್ ಬಿ ಎ ಮತ್ತು ಎಮ್ ಸಿ ಎ ನಮ್ಮ ಮಂಡ್ಯ ಜಿಲ್ಲೆಯ ಮಕ್ಕಳಿಗೆ ಸರ್ಕಾರಿ ಕೋಟಾದ ಅಡಿಯಲ್ಲಿ ಭಾಳ ಕಡಿಮೆ ಪ್ರ ಕಡಿಮೆ ಶುಲ್ಕದ ಅಡಿಯಲ್ಲಿ ಅವರಿಗೆ master degree M B A ಮತ್ತು ಎಮ್ ಸಿ ಎ ಸಿಗುತ್ತೆ. ಅದರ ಜೊತೆಗೆ ನಾನೀಗ ಒಂದು ಎಮ್ ಎಡ್ ಮತ್ತು ಎಮ್ ಪಿ ಎಡ್ ಕೋರ್ಸನ್ನು ತರಲಿಕ್ಕೆ ನಾವೆಲ್ಲ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಾವು ಈಗಾಗಲೇ ಎಮ್ ಒ ಯು ಕೂಡ ಮಾಡ್ಕೊಂಡಿದ್ದೇವೆ.
ಮೊದಲನೇದಾಗಿ N S H M knowledge campus Kolkata ಜೊತೆ ಎಮ್ ಒ ಯು ಮಾಡಿಕೊಂಡು ಅವರು ಈಗಾಗಲೇ ಬಂದು ನಮ್ಮ ಮಕ್ಕಳ ಜೊತೆ ಸಂವಾದ ಮಾಡಿ ಮತ್ತು ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ ಬಗ್ಗೆ ಮಾರ್ಗದರ್ಶನ ಕೊಡ್ತಿದ್ದಾರೆ. ಅವ್ರದ್ದೇ ಆದಂಥ ವೆಚ್ಚದಲ್ಲೇ ಬರ್ತಿದೆ. ನಮ್ಮದು ಹೇಳಿ ಕೇಳಿ ಚಿಕ್ಕ ವಿಶ್ವವಿದ್ಯಾಲಯ, ಹಾಗಾಗಿ ನಮಗೆ ಅಷ್ಟೊಂದು ಫಂಡ್ ಇಲ್ಲದೆ ಇರೋದ್ರಿಂದ ಅವರೇ ಅವರು ಫಂಡ್ ಹಾಕ್ಕೊಂಡ್ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಅದು ಒಂದು. ಎರಡನೇದು ದ್ರವಿಡಿಯನ್ ವಿಶ್ವವಿದ್ಯಾಲಯ ಅಂತ ಆಂಧ್ರ ಪ್ರದೇಶ, ಅಲ್ಲಿ ಕೂಡ ನಾವು academic collaboration M O U ಮಾಡ್ಕೊಂಡಿದ್ದೇವೆ. ಈಗ ಮತ್ತೆ ನಮ್ಮ ವಿಧಾನ ಪರಿಷತ್ತು ಸದಸ್ಯರು ಮತ್ತು ನಮ್ಮ ವಿದ್ಯಾವರ್ಧಕ ಪರಿಷತ್ತು ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಧುಜಿ ಮಾದೇಗೌಡ ಸರು ನಾವು ಚರ್ಚೆ ಮಾಡಿ ಈಗ ಮುಂದಿನ ತಿಂಗಳು ನಾವು ಮಲೇಷಿಯಾದ ಮತ್ತು ಕೋಲಾಲಂ ಮಲೇಷಿಯಾದ ಕೋಲಾಲಂಪುರದಲ್ಲಿರ್ತಕ್ಕಂಥ ಲಿಂಕನ್ ಯೂನಿವರ್ಸಿಟಿ ಜೊತೆ ಮತ್ತು ಕಾಂಬೋಡಿಯಲ್ಲಿರ್ತಕ್ಕಂಥ ಪನ್ನಶಾಸ್ತ್ರ ಯೂನಿವರ್ಸಿಟಿ ಜೊತೆ ಅಕಾಡೆಮಿಕ್ ಕೊಲಾಬ್ರೇಷನ್ ಮಾಡ್ಕೊಳ್ಳಿಕ್ಕೆ ನಾವು ಹೋಗ್ತಾ ಇದ್ದೀವಿ. ನಮಗೆ ಕಳೆದ ವಾರನೇ ಅಲ್ಲಿಂದ ಆಹ್ವಾನ ಕೂಡ ಬಂದಿದೆ. ಸರ್ ಕೂಡ ಮಧುಜಿ ಮಾದೇಗೌಡರು ಕೂಡ ಬರ್ತಿದ್ದಾರೆ. ಅವ್ರ ಶಿಕ್ಷಣ ಸಂಸ್ಥೆ ಜೊತೆ ಕೂಡ ನಾವು ಈಗ ಅಕಾಡೆಮಿಕ್ ಕೊಲಾಬ್ರೇಷನ್ ಮಾಡ್ಕೊಳ್ತಿದ್ದೀವಿ. ಈ ರೀತಿ ಅಕಾಡೆಮಿಕ್ ಕೊಲಾಬ್ರೇಷನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಮಂಡ್ಯ ಜಿಲ್ಲೆಯ ಮಕ್ಕಳಿಗೆ ಒಂದು ಇಂಟರ್ನ್ಯಾಷನಲ್ ಕೊಲಾಬ್ರೇಷನ್ನು, ಒಂದು ಎಕ್ಸ್ಪೋಜರು ಸಿಗುತ್ತೆ ಎನ್ನುವಂಥದ್ದು. ನಾನೀಗಾಗಲೇ ಕಳೆದ ಒಂದು ಇಪ್ಪತ್ತೈದು ವರ್ಷಗಳಲ್ಲಿ ಹದಿನೈದಕ್ಕಿಂತ ಹೆಚ್ಚು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಚಾರ ಸಂಕಿರಣ ಭಾಗವಹಿಸಿದ್ದೀನಿ, ಅಕಾಡೆಮಿಕ್ ಡಿಸ್ಕಷನಲ್ಲಿ ಭಾಗವಹಿಸಿದ್ದೀನಿ. ಅದರೆಲ್ಲರ ಅನುಭವದ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳು ಕೂಡ ಆ ಒಂದು ಅವಕಾಶಗಳು ದೊರೆಯಲಿ ಅನ್ನೋ ಕಾರಣಕ್ಕಾಗಿ ನಾವು ಈ ರೀತಿಯ ಎಲ್ಲ ಕೊಲಾಬ್ರೇಷನನ್ನು ಮಾಡ್ಕೊಳ್ತಾ ಇದ್ದೀವಿ.
ಒಳ್ಳೆಯದು ಸರ್. ಈ ಥರ ಕೋರ್ಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡೋಕ್ಕಿರ್ಬೋದು ಅಥವಾ ಹೊಸ ಹೊಸ ಪ್ರೋಗ್ರಾಮ್ಗಳನ್ನು ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಸಾಕಷ್ಟು ಅನುದಾನ ಅಂತ ಅಂತೂ ಬೇಕಾಗುತ್ತೆ, ಬಿಲ್ಡಿಂಗ್ ಬೇಕಾಗುತ್ತೆ, ಆಮೇಲೆ ಫ್ಯಾಕಲ್ಟೀಸ್ ಬೇಕಾಗುತ್ತೆ, ಇದಕ್ಕೆಲ್ಲ ತುಂಬ ಖರ್ಚು ಇದ್ದೇ ಇರುತ್ತೆ. ಇದಕ್ಕೆ ಸರ್ಕಾರ ಏನಾದ್ರು ಅನುದಾನ ಕೊಡ್ತಾ ಇದೆಯಾ ಅಥವಾ ನೀವೇನಾದರೂ ಔಟ್ಸೋರ್ಸನ್ನು ಮಾಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ಇದೆಯಾ ಅಂತ?
ಸರ್ಕಾರ ನಮ್ಗೆ ಇದುವರೆಗೂ ಕ ಏನು ಕೊಟ್ಟಿಲ್ಲ, ಮುಂದೆ ಕೊಡುತ್ತಾರುವಂಥ ಭರವಸೆ ಇದೆ. ಅದ್ರ ಜೊತೆಗೆ ನಾವೆಲ್ಲವೂ ಕೂಡ ಆಂತರಿಕ ಸಂಪನ್ಮೂಲದ ಅಡಿಯಲ್ಲೇ ನಾವು ಮಾಡ್ತಾಯಿದ್ದೀವಿ. ಅದು ಒಂದು. ಎರಡನೇದು, ವಿಶ್ವವಿದ್ಯಾಲಯದ ಕುಲಪತಿ ಆಗಿರ್ತಕ್ಕಂಥವ್ರಿಗೆ ಆಂತರಿಕ ಸಂಪನ್ಮೂಲವನ್ನು ಹೆಚ್ಚಿಸ್ತಕ್ಕಂಥ ಜವಾಬ್ದಾರಿ, ಆಂತರಿಕ ಸಂಪನ್ಮೂಲವನ್ನು ನಾವು ಹೇಗೆ ಸಂಗ್ರಹಿಸಬೇಕು ಅನ್ನುವಂಥ ಒಂದು ಚಾಕಚಕ್ಯತೆ ಕೂಡ ಬೇಕಾಗತ್ತೆ. ಇದರ ಹಿನ್ನೆಲೆಯಲ್ಲಿ ನಾವೀಗಾಗಲೇ ನಮ್ಮ ಎಲ್ಲ ಸಿಂಡಿಕೇಟು ಮತ್ತು ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರ ಆ ಒಂದು ಸಹಮತದೊಂದಿಗೆ ನಾವು ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದೇವೆ. ಈಗಾಗಲೇ ನಾಲ್ಕು ಸಂಶೋಧನಾ ಕೇಂದ್ರ ಸ್ಥಾಪನೆ ಮಾಡಿರೋದ್ರಿಂದ ನಮಗೀಗ ಅದರ್ತಕ್ಕಂಥ ಸಂಶೋಧನಾ ಕೇಂದ್ರದ ಶುಲ್ಕ ಮತ್ತು ಗೈಡ್ ಫೀಸ್ ಶುಲ್ಕ ಮತ್ತು ಪಿ ಎಚ್ ಡಿ ಎನ್ರೋಲ್ಮೆಂಟು ಮತ್ತು ಅಪ್ಲಿಕೇಶನ್ ಎನ್ರೋಲ್ಮೆಂಟ್, ನಮ್ಮ ಪಿ ಎಚ್ ಡಿ ಎನ್ಟ್ರೆನ್ಸ್ ಎಕ್ಸಾಮ್ಗೆ ಬರ್ತಕ್ಕಂಥ ಶುಲ್ಕ, ಈ ರೀತಿ ಬೇರೆ ಬೇರೆ ಮೂಲಗಳಿಂದ ನಾವು ವಿಶ್ವವಿದ್ಯಾಲಯಕ್ಕೆ ಈಗಾಗಲೇ ನಾವು ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡುವ ಪ್ರಯತ್ನ ನಾವು ಮಾಡ್ತಿದ್ದೇವೆ. ಸರ್ಕಾರ, ಘನ ಸರ್ಕಾರಕ್ಕೂ ಕೂಡ ನಾವು ಮನವಿ ಮಾಡ್ತೇವೆ, ಮಂಡ್ಯ ವಿಶ್ವವಿದ್ಯಾಲಯವನ್ನು ಬೆಳೆಸಲಿಕ್ಕೆ ದಯವಿಟ್ಟು ಅನುದಾನವನ್ನು ಕೊಡಿ ಅಂತ. ನೋಡೋಣ, ಸರ್ಕಾರ ಕೊಡುತ್ತೆ ಅನುದಾನವನ್ನು ಅನ್ನುವಂಥ ಒಂದು ನಿರೀಕ್ಷೆ ನನ್ನಲ್ಲಿದೆ.
ಯಾವುದೇ ಒಂದು ವಿಶ್ವವಿದ್ಯಾಲಯ ಮುಂದುವರಿಬೇಕು ಅಥವಾ ಅಭಿವೃದ್ಧಿ ಆಗಬೇಕು ಅಂತಂದರೆ ಸರ್ಕಾರ ಈ ಕಡೆ ಗಮನ ಹರಿಸ್ಬೇಕು ಅಂತ ಕುಲಪತಿಗಳು ಹೇಳ್ತಾ ಇದ್ದಾರೆ. ಖಂಡಿತ ಸರ್ಕಾರ ಈ ಕಡೆ ಗಮನ ಹರಿಸ್ಬೇಕು ಅನ್ನೋದು ಕೂಡ ನಮ್ಮ ಸ್ವರ್ಣ ವಾಹಿನಿಯ ಕಳಕಳಿಯಾಗಿದೆ. ಸರ್, ಮತ್ತೊಂದು ಏನು ಅಂತಂದರೆ ಅತಿಥಿ ಉಪನ್ಯಾಸಕರು ಅತಿಥಿ ಉಪನ್ಯಾಸಕರ ವೇತನ ಪರಿಷ್ಕರಣೆ ವಿವಾದ. ಯಾಕೆ ನಾನು ಈ ವಿಚಾರವನ್ನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮದೇ ನ್ಯೂಸಲ್ಲಿ, ನಮ್ಮದೇ ಸ್ವರ್ಣ ನ್ಯೂಸಲ್ಲಿ ಪ್ರತಿದಿನ ಪ್ರತಿದಿನ ಅತಿಥಿ ಉಪನ್ಯಾಸಕರ ಹೋರಾಟದ ಬಗ್ಗೆ ನಾವು ಸುದ್ದಿಯನ್ನು ಬಿತ್ತರಿಸಿದ್ವಿ. ಇದ್ರ ಬಗ್ಗೆ ಏನಾದರೂ ಒಂದು ನಿಯಮವನ್ನು ಮಾಡಿದೆಯಾ ಅಥವಾ ಈ ವಿವಾದ ನಿಂತಿದೆಯಾ ಅಥವಾ ಮುಂದುವರಿಯೋ ಚಾನ್ಸಸ್ ಏನಾದರೂ ಇದೆಯಾ ಅಂತ?
ಈಗ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ನೂರ ಮೂವತ್ತಾರಕ್ಕಿಂತ ಹೆಚ್ಚು ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಿದ್ದಾರೆ. ಕೆಲವು ವಿಭಾಗಗಳನ್ನು ಅತಿಥಿ ಉಪನ್ಯಾಸಕರ ಸಹಾಯದಿಂದಲೇ ನಾವು ನಡೆಸ್ತಾ ಇದ್ದೇವೆ. ಅವರ ವೇತನ ಪರಿಷ್ಕರಣೆ ಸರ್ಕಾರ ಮಾಡುವಂಥದ್ದು. ಸರ್ಕಾರ ಯಾವ ರೀತಿ ಮಾಡುತ್ತೆ, ಎಂಟು ಗಂಟೆಗಿಷ್ಟು, ನಾಲ್ಕು ಗಂಟೆಗಿಷ್ಟು, ಹನ್ನೆರಡು ಗಂಟೆಗಿಷ್ಟು, ಹದಿನಾರು ಗಂಟೆಗಿಷ್ಟು ಅಂತ ಆ ರೀತಿಯೇ ನಾವು ಅನುಸರಿಸ್ತೇವೆ ಹೊರತು ವಿಶ್ವವಿದ್ಯಾಲಯ ಪ್ರತ್ಯೇಕವಾಗಿ ಆ ಥರದ ಪರಿಷ್ಕರಣೆ ಮಾಡಲಿಕ್ಕೆ ಇಲ್ಲ. ಈಗೆಲ್ಲ ಕರ್ನಾಟಕದ ಬಹುತೇಕ ವಿಶ್ವವಿದ್ಯಾನಿಲಯಗಳು ಕೂಡ ಸರ್ಕಾರದ ನಿಯಮಾನುಸಾರನೇ ನಾವು ವೇತನವನ್ನು ಕೊಡ್ತಾ ಇರೋದು. ಸೊ ಅದೇ ರೀತಿ ನಾವು ಮಾಡ್ತಿದ್ದೀವಿ. ನೋಡಿ, ಸರ್ಕಾರದ ಮಟ್ಟದಲ್ಲೂ ಇದಕ್ಕೆ ಚರ್ಚೆಗಳಾಗ್ತವೆ. ಆ ರೀತಿ ಆದರೆ ನಮ್ಮ ಅತಿಥಿ ಉಪನ್ಯಾಸಕರು ಕೂಡ ಸಾಕಷ್ಟು ಅನುಕೂಲ ಆಗ್ತದೆ ಎನ್ನುವಂಥ ಭರವಸೆ ನನ್ನದು.
ಖಂಡಿತ ಸರ್. ಈಗ ನಮ್ಮ ಜಿಲ್ಲೆಯವರಾದ ಕೃಷಿ ಸಚಿವರು, ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರಿರ್ಬೋದು, ಅಥವಾ ಕ್ರಿಯಾಶೀಲ ಶಾಸಕರಾದ ಮಾನ್ಯ ರವಿಕುಮಾರ ಗೌಡ ಗಣಿಗ ಅವರಿರ್ಬೋದು, ಅಥವಾ ಎಮ್ ಎಲ್ ಸಿ ಕ್ರಿಯಾಶೀಲರು, ಅನೇಕ ಶಿಕ್ಷಣ ಸಂಸ್ಥೆಯನ್ನು ಹೊಂದಿ ಅಪಾರ ಅನುಭವವನ್ನು ಹೊಂದಿರುವಂತಹ ಮಧು ಮಾದೇಗೌಡರಿರ್ಬೋದು, ಗೂಳಿಗೌಡರು ದಿನೇಶ್ ಗೂಳಿಗೌಡರಿರ್ಬೋದು, ಅಥವಾ ವಿವೇಕಾನಂದ ಅವರಿರ್ಬೋದು, ಇವರೆಲ್ಲರ ಸ್ಪಂದನೆ ಹೇಗಿದೆ ಅಂತ ಏನಾದರೂ ಸಪೋರ್ಟಿವ್ ಆಗಿ ನಿಂತಿದ್ದಾರಾ ಯೂನಿವರ್ಸಿಟಿಗೆ?
ಖಂಡಿತವಾಗ್ಲೂ ನೀವು ಈಗಾಗಲೇ ಹೇಳಿದ್ರಿ, ಇವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಗದರ್ಶನ ನಾವು ಮಾಡ್ತಾ ಇದ್ದಾರೆ. ರವಿಕುಮಾರ್ ಗೌಡರು ಬಗ್ಗೆ ನಿಮಗೆಲ್ಲ ಗೊತ್ತಿದೆ, ಎಲ್ಲ ನಿಮ್ಮ ಮಾಧ್ಯಮ ಮಾಧ್ಯಮದಲ್ಲೇ ಕೂಡ ಹೇಳಿರಿ, ಅವರು ಸಾಕಷ್ಟು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರೇ ಸ್ವಯಂ ಪ್ರೇರಿತವಾಗಿ ಬಂದು ನೋಡಿ ಮುಖ್ಯ ಪ್ರವೇಶ ದ್ವಾರವನ್ನು ಮಾಡೋಣ ಅಂತ. ಈಗ ರಸ್ತೆ ಅಭಿವೃದ್ಧಿ ಆಗ್ತಿದೆ, ಪ್ರವೇಶ ದ್ವಾರವು ಕೂಡ ಎಲ್ಲವೂ ಆಗ್ತಾಯಿದೆ. ಮೊನ್ನೆ ಅವರೇ ಬಂದು ಇಡೀ ಕ್ಯಾಂಪಸನ್ನು ಕ್ಲೀನ್ ಮಾಡಿಸೋಣ, ನಾನು ಒಂದು ಎರಡು ಸಾವಿರ ಸಸಿಗಳನ್ನು ಕೊಡ್ತೀನಿ ಅಂತೇಳಿ ಅವರು ಹೇಳಿರು. ನೀವು ಮಾಡಿ ವೈಸ್ ಚಾನ್ಸಲರ್ ಸಾಹೇಬ್ರೆ, ನಾನು ಇದ್ದೀನಿ ಅಂದರು. ಚಂದ್ರಸ್ವಾಮಿಯವರು ಕೂಡ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯ ಅಭಿವೃದ್ಧಿ ಆಗಲಿಕ್ಕೆ ಅವರ ಸಹಕಾರ ಕೂಡ ಭಾಳ ಇದೆ. ಮತ್ತು ನಮ್ಮ ಮಧುಜಿ ಮಾದೇಗೌಡ ಸರ್ ಕೂಡ ಯಾವಾಗಲೂ ಹೇಳ್ತಾರೆ, ಅವರು ಎ ಸಿ ಮೀಟಿಂಗ್ ಬಂದಾಗ ಹೊಸ ಹೊಸ ವಿಚಾರಗಳನ್ನು, ಹೊಸ ಹೊಸ ಕೋರ್ಸನ್ನು ಮಾಡಬೇಕು ನಾವು, ಅದರಿಂದ ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಮೈಸೂರು ವಿಶ್ವವಿದ್ಯಾಲಯದಿಂದ ಭಿನ್ನವಾಗಿ ನಾವು ಹೇಗಿದ್ದೀವಿ ಅನ್ನೋದನ್ನು ತೋರಿಸ್ಬೇಕಲ್ವೇ ಅಂತೇಳಿ ಯಾವಾಗಲೂ ಕೂಡ ಅವರು ಚರ್ಚೆ ಮಾಡ್ತಿರ್ತಾರೆ. ಅದೇ ರೀತಿ ನಮ್ಮ ಎಲ್ಲ ಸಿಂಡಿಕೇಟ್ ಸದಸ್ಯರಲ್ಲೂ ಕೂಡ ಅವರು ಯಾವಾಗಲೂ ಕೂಡ ಅದನ್ನು ಚರ್ಚೆ ಮಾಡ್ತಿರ್ತಾರೆ, ಆ ರೀತಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ಇನ್ನು ನಮ್ಮ ವಿವೇಕಾನಂದ ಅವರು ಬಂದು ಸಾಕಷ್ಟು ಇಲ್ಲಿ ಎಲ್ಲ ಅವರು ಪರಿಶೀಲಿಸಿ ನಮಗೆ ಇಲ್ಲಿ ದತ್ತಿ ಕೊಡ್ತೀವಿ ಅಂತೇಳಿ ಅವರೇ ಸ್ವಯಂ ಪ್ರೇರಿತ ಬಂದು ಅವರು ತಂದೆ ಹೆಸರಲ್ಲಿ ತಾಯಿ ಹೆಸರಲ್ಲಿ ನಮಗೆ ದತ್ತಿಯನ್ನು ಕೂಡ ಕೊಟ್ಟರು. ಮತ್ತು ನಮ್ಮ ದಿನೇಶ್ ಗೂಳಿಗೌಡ ಸರ್ ಕೂಡ ಭಾಳ ಸರಳರು, ಅವ್ರು ಫೋನ್ ಮಾಡಿ ಹೇಳ್ತಾರೆ ಅವಾಗ ನನಗೆ, ಆಯಿತು ಎಸ್ ಎಂ ಕೃಷ್ಣ ಅವರ ಹೆಸರಲ್ಲಿ ದತ್ತಿ ನಾವು ಮಾಡೋಣ ಸರ್ ಅಂತೇಳಿ ಎಲ್ಲ ಅಪ್ಲಿಕೇಶನ್ ತರಿಸ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಮಾಡ್ತಾರೆ. ಅದೆಲ್ಲವೂ ಕೂಡ ಮುಂದಿನ ಘಟಿಕೋತ್ಸವಕ್ಕೆ ಸಾಕಷ್ಟು ಅನುಕೂಲ ಆಗ್ತದೆ ಅಂತ ನಾನು ಭಾವಿಸ್ತೀನಿ.
ಸರ್, ಮಂಡ್ಯ ಜಿಲ್ಲೆ ಹೇಳಿ ಕೇಳಿ ಗ್ರಾಮೀಣ ಪ್ರದೇಶದನ್ನ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳನ್ನು ಹೊಂದಿರುವಂತಹ ಜಿಲ್ಲೆ. ಈ ಮಕ್ಕಳನ್ನು ಸೆಳೆಯೋದಿಕ್ಕೆ ವಿಶ್ವವಿದ್ಯಾಲಯ ಏನಾದರೂ ರೂಪುರೇಷೆಯನ್ನು ಮಾಡ್ಕೊಂಡಿದ್ಯಾ ಅಂತ?
ಖಂಡಿತ. ಈಗ ನಾವು ಕಳೆದ ಆರು ತಿಂಗಳಲ್ಲಿ ನಾವೀಗ ಉದ್ಯೋಗ ಮೇಳವನ್ನು ಎಲ್ಲ ಆಚರಣೆ ಮಾಡಿದ್ದೀವಿ. ಮಂಡ್ಯ ಜಿಲ್ಲೆಯ ಉದ್ಯೋಗ ವಿನಿಮಯ ಕೇಂದ್ರದವರ ಸಹಕಾರದೊಂದಿಗೆ ಆ ಉದ್ಯೋಗ ವಿನಿಮಯ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ವಿ, ಉದ್ಯೋಗ ಮೇಳ ಮಾಡಿದ್ವಿ. ಅದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿಯವರು ಮತ್ತು ಎಮ್ ಎಲ್ ಎ ಅವರು ರವಿಕುಮಾರ್ ಗೌಡರು ಕೂಡ ಬಂದು ಉದ್ಘಾಟನೆ ಮಾಡಿದರು. ಸುಮಾರು ನೂರ ಐವತ್ತೈದಕ್ಕಿಂತ ಹೆಚ್ಚು ಮಕ್ಕಳಿಗೆ ಅವಕಾಶಗಳು ಸಿಕ್ತು. ಅದು ಒಂದು. ಎರಡನೇದು ಕೌಶಲ ತರಬೇತಿ ಕೇಂದ್ರ ಮತ್ತು ಯುವನಿಧಿ ಸಹಾಯ ಕೇಂದ್ರವನ್ನು ಕೂಡ ನಾವು ಸ್ಥಾಪನೆ ಮಾಡಿದ್ದೀವಿ. ಅದರ ಅಡಿಯಲ್ಲಿ ಈಗಾಗಲೇ ನಾವು ಕಳೆದ ವಾರ ಒಂದು ಹತ್ತು ದಿನಗಳು ತರಬೇತಿ ಕಾರ್ಯಕ್ರಮ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಕ್ಕಂತೆ ತಯಾರಿ ನಡೆಸಲಿಕ್ಕೆ ಉಚಿತವಾಗಿ ಸರ್ಕಾರದಿಂದ ನಾವು ಮಾಡಿದ್ದೀವಿ. ನಮ್ಮ ಕಾಮರ್ಸ್ ಡಿಪಾರ್ಟ್ಮೆಂಟ್ನ ಡಾಕ್ಟರ್ ಎಂ ಸಿ ಗಿರೀಶ್ರವರು ಅದಕ್ಕೆ ಸಂಘಟಕರಾಗಿ ಕೆಲಸ ಮಾಡಿದ್ದಾರೆ. ಆ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ ನಾವೀಗ. ಸೊ ವಿದ್ಯಾರ್ಥಿಗಳನ್ನು ಸೆಳೆದೇ ವಿದ್ಯಾರ್ಥಿಗಳಿಲ್ಲದೆ ವಿಶ್ವವಿದ್ಯಾಲಯ ಇರೋದಿಲ್ಲ. ಹಾಗಾಗಿ ವಿಶ್ವವಿದ್ಯಾಲಯಕ್ಕೆ ವಿದ್ಯಾರ್ಥಿಗಳನ್ನು ಏಕರ್ಷಣೆ ಮಾಡೋದು ಹೇಗೆ ಅನ್ನುವಂಥದ್ದು. ಈಗ ನಮ್ಮ ಎಲ್ಲ ಡಿಗ್ರಿ ಕಲಿರ್ತಕ್ಕಂಥ ನಮ್ಮ ಅಧ್ಯಾಪಕರೆಲ್ಲರೂ ಕೂಡ ಪಿ ಯು ಕಾಲೇಜುಗಳಿಗೆಲ್ಲ ಹೋಗಿ ಇದರ ಮಹತ್ವ ಏನು, ಡಿಗ್ರಿ ಯಾಕೆ ಮಾಡಬೇಕು ಅಂತೇಳಿ ಈಗ ಹೊಸ ಹೊಸ ಕಾಂಬಿನೇಷನನ್ನು ಮಾಡಲಿಕ್ಕೂ ಕೂಡ ಅವರು ಬಂದು ಕೇಳ್ತಿದ್ದಾರೆ. ಹೊಸ ಕಾಂಬಿನೇಷನ್ ಮಾಡೋದ್ರಿಂದ ಮಕ್ಕಳಿಗೆ ಅನುಕೂಲ ಆಗುತ್ತೆ ಸರ್ ಅಂತ. ಈಗ ಬಿ ಎಸ್ ಸಿ ನಲ್ಲಿ ಇನ್ನು ಬೇರೆ ಬೇರೆ ಕಾಂಬಿನೇಷನು, ಬಿ ಸಿ ಎನಲ್ಲಿ ಮತ್ತು ಈಗ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಮಿಷನ್ ಲರ್ನಿಂಗು ಇವೆಲ್ಲ ಒಳ್ಳೆಯ ಉದ್ಯೋಗ ಕೊಡುವಂಥ ಒಂದು ಕೋರ್ಸುಗಳು. ಸೊ ಅವುಗಳನ್ನು ನಾವು ಮಾಡಲಿಕ್ಕೆ ಈಗ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಮಂಡ್ಯ ವಿಶ್ವವಿದ್ಯಾಲಯದ ಮುಂದಿನ ಯೋಜನೆಗಳೇನು?
ಮುಂದಿನ ಯೋಜನೆ ನಮ್ಮಲ್ಲಿ ಸ್ನಾತಕೋತ್ತರ ಕೇಂದ್ರ ತೂಬಿಂಕೆರೆ ಹತ್ತು ಕಿಲೋಮೀಟರ್ ದೂರದಲ್ಲಿದೆ, ನೂರು ಎಕರೆ ಜಾಗದಲ್ಲಿದೆ. ಅಲ್ಲಿ ಹನ್ನೆರಡು ಡಿಪಾರ್ಟ್ಮೆಂಟ್ ಇವೆ. ಇಲ್ಲಿ ಬರುವಂಥ ಎಮ್ ಬಿ ಎ ಮತ್ತು ಎಮ್ ಸಿ ಎ ಮತ್ತು ಎಮ್ ಎಡ್ ಮತ್ತು ಎಮ್ ಪಿ ಎಡನ್ನು ನಾವು ಅಲ್ಲಿಗೆ ಶಿಫ್ಟ್ ಮಾಡಬೇಕು ಅಂತ ಇದ್ದಾವೆ. ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿದ್ಯಾರ್ಥಿಗಳನ್ನು ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಕರೆತರಬೇಕು ಅನ್ನುವಂಥ ಮಹದೋದ್ದೇಶ ನನಗಿದೆ. ನಾನೀಗಾಗಲೇ ಮೈಸೂರು ವಿಶ್ವವಿದ್ಯಾನಿಲಯದ ಸಂಶೋಧನಾ ನಿರ್ದೇಶನಾಲಯದಲ್ಲಿ ನಿರ್ದೇಶಕನಾಗಿ ನಾಲ್ಕು ವರ್ಷ ಕೆಲಸ ಮಾಡಿರೋದ್ರಿಂದ ಅಲ್ಲಿ ನಲವತ್ತೈದು ದೇಶಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನನಗೆ ಸಂಪರ್ಕದಲ್ಲಿ ಇದ್ದಾರೆ. ಅವರೆಲ್ಲರ ಸಹಯೋಗದೊಂದಿಗೆ ಅವ್ರನ್ನ ತರೋದ್ರಿಂದ ನಮ್ಮಲ್ಲಿ ಒಂದು ಅಂತಾರಾಷ್ಟ್ರೀಯ ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು ಅಂತ ಈಗಾಗಲೇ ಸ್ಥಾಪನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಶಿವರಾಮರವರು ಅದಕ್ಕೆ ಈಗ ಸಂಯೋಜಕರಾಗಿ ಇದ್ದಾರೆ. ಸೊ ಅದ್ರ ಜೊತೆಗೆ ಇನ್ನೂ ಹೊಸ ಹೊಸ ಕೋರ್ಸುಗಳು ಎಮ್ ಎಸ್ ಡಬ್ಲ್ಯೂ ಇದೆ, ಅದು ಇನ್ನೂ ಕೂಡ ಬಲಗೊಳಿಸಬೇಕು ಅನ್ನುವಂಥದ್ದು. ಸೊ ಆ ಮೂಲಕ ಅಂತಾರಾಷ್ಟ್ರೀಯ ಸಮ್ಮೇಳನಗಳನ್ನು, ಕಮ್ಮಟಗಳನ್ನು ಮಾಡೋ ಮೂಲಕ ಮತ್ತು ಯು ಜಿ ಸಿ ಮತ್ತು I C S S ಆರಿಂದ ನಾವು ಹೆಚ್ಚು ಪ್ರಾಜೆಕ್ಟನ್ನು ತರಬೇಕು. ಈಗ I C S S R Hyderabad ರೀಜನ್ನ ಡೈರೆಕ್ಟ್ರು ನನಗೆ ತುಂಬ ಆಪ್ತರಿದ್ದಾರೆ. ಸೊ ಅವ್ರು ಹೇಳಿದ್ದಾರೆ, ನೀವು ಮಂಡ್ಯ ವಿಶ್ವವಿದ್ಯಾಲಯದ ಪ್ರಾಜೆಕ್ಟು ಕೊಟ್ಟರೆ ಖಂಡಿತವಾಗ್ಲೂ ಸ್ಯಾಂಕ್ಷನ್ ಮಾಡ್ತೀನಿ ಅಂತ. ನಮ್ಮೆಲ್ಲ ಟೀಚರ್ಸು ಕರೆದು ನಾನು ಗೈಡ್ ಮಾಡ್ತಿದ್ದೀನಿ ಈ ಪ್ರಾಜೆಕ್ಟಿಗೆ ನೀವು ಹಾಕಿ ಅಂತ. ಮತ್ತು ಯು ಜಿ ಸಿ ನಮ್ಮದು ಟು ಎಫ್ ಇದೆ, ಟ್ವೆಲ್ ಬಿ ಇಲ್ಲ. ಆ ಟ್ವೆಲ್ ಬಿ ಬರಬೇಕು. ಟ್ವೆಲ್ ಬಿ ಬಂದರೆ ಯು ಜಿ ಸಿಯಿಂದ ಅನುದಾನಗಳು ಬರ್ತವೆ. ಮತ್ತು ನಮ್ಮ ಹುಡುಗರಿಗೆ R G N F, M A N F ಅಂತ ಫೆಲೋಶಿಪ್ ಇದೆಯಲ್ಲ, ಆ ಫೆಲೋಶಿಪ್ ತಗೊಳ್ಬೇಕಾದ್ರೂ ಆ ಟು ಎಫ್ ಟ್ವೆಲ್ ಬಿ ಇರಬೇಕು. ಅದ್ರ ಕಡೆ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡ್ತಾಯಿದ್ದೀವಿ.
ಈಗ ಒಂದು ಒಂದು ದೊಡ್ಡ ದೊಡ್ಡದಾದ ಮಾತು ಅಂತಂದರೆ, ಮೈಸೂರು ವಿಶ್ವವಿದ್ಯಾನಿಲಯದ ಸರ್ಟಿಫಿಕೇಟ್ ತಗೊಂಡ್ರೆ ಅದು ಒಂದು ಸ್ಟ್ಯಾಂಡರ್ಡು, ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಇಲ್ಲ ಅಂತ ಒಂದು ಪ್ರಬಲವಾದ ಚರ್ಚೆ ಕೇಳಿಬಂತು ಸರ್, ಮಾತು ಕೇಳಿಬಂತು. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಆ ರೀತಿ ಸಬ್ ಸ್ಟ್ಯಾಂಡರ್ಡು ಸಬ್ ಸ್ಟ್ಯಾಂಡರ್ಡ್ ಅಂತ ಏನೂ ಇಲ್ಲ. ನಾನು ಬೆಂಗಳೂರು ಯೂನಿವರ್ಸಿಟಿ ಓದಬೇಕಾದ್ರು ಹಂಗೆ ಅನ್ನೋರು ಅಲ್ವಾ, ಯೂನಿವರ್ಸಿಟಿಗಳ ಬಗ್ಗೆ ಎಲ್ಲ ಮಾತನಾಡೋರು. ಈಗ ನಾನು ಮೈಸೂರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕನೇ ಆಯಿತಾ. ಅದು ಹಳೆ ವಿಶ್ವವಿದ್ಯಾಲಯ, ನೂರ ವರ್ಷ ದಾಟಿರುವಂಥ ವಿಶ್ವವಿದ್ಯಾಲಯ, ಎಲ್ಲ ಅಲ್ಲಿನ ಮೂಲಸೌಕರ್ಯಗಳು ಎಲ್ಲ ಇರ್ತಕ್ಕಂಥ ವಿಶ್ವವಿದ್ಯಾನಿಲಯ. ಇದು ಹೊಸದಾಗಿರೋದ್ರಿಂದ ಸಹಜವಾಗಿ ಆ ರೀತಿ ಇರುತ್ತೆ ಮಕ್ಕಳಿಗೆ. ಬಟ್ ಆ ರೀತಿ ಭಾವನೆ ಖಂಡಿತವಾಗ್ಲೂ ಏನು ಬೇಡ. ವಿಶ್ವವಿದ್ಯಾಲಯಕ್ಕಿಂತ ನಮ್ಮ ಜ್ಞಾನ ಮುಖ್ಯ. ನಾವು ಹೇಗೆ ಪೈಪೋಟಿನ ಎದುರಿಸ್ತೇವೆ, ಹೇಗೆ ಉದ್ಯೋಗವನ್ನು ಪಡಿತೀವಿ ಅನ್ನೋದು ಮುಖ್ಯ ಹೊರತು ವಿಶ್ವವಿದ್ಯಾಲಯದಲ್ಲಿ ಓದಿದ ತಕ್ಷಣವೇ ನಮಗೆಲ್ಲ ಕೆಲಸ ಸಿಗುತ್ತೆ ಅನ್ನೋ ಭಾವನೆ ಇಲ್ಲ. ನನಗೂ ಮೈಸೂರು ವಿಶ್ವವಿದ್ಯಾಲಯದ ಬಗ್ಗೆ ಅಗಾಧವಾದ ಅಪಾರವಾದ ಅಪಾರವಾದ ಗೌರವ ಇದೆ. ನಾನು ಅಲ್ಲಿಯ ಪ್ರಾಧ್ಯಾಪಕನೇ ಆಗಿರುವಂಥದ್ದು. ಅದಕ್ಕೆ ನಾವು ಸರಿಸಮಾನವಾಗಿ ನಾವು ಮಾಡಬೇಕು ಅಂತ ಪಣ ತೊಡಬೇಕೇ ಹೊರತು ಆಯಿತಾ, ಈ ಸಬ್ ಸ್ಟ್ಯಾಂಡರ್ಡು ಮಂಡ್ಯ ವಿಶ್ವವಿದ್ಯಾಲಯ ಮತ್ತೊಂದು ವಿಶ್ವವಿದ್ಯಾಲಯ ಅಂತ ಭಾವನೆ ಯಾರಿಗೂ ಬೇಡ. ನಿನಗಾಗಲೇ ಹೇಳಿದೆ, ವಿಶ್ವವಿದ್ಯಾಲಯಕ್ಕಿಂತ ನಮ್ಮ ಪೈಪೋಟಿ, ನಮ್ಮ ಒಂದು ಆ್ಯಕ್ಟಿವ್ ಪಾರ್ಟಿಸಿಪೇಷನ್ ಭಾಳ ಮುಖ್ಯ ಅಂತ.
At last sir, V C chair ಅಂತಂದರೆ ಒಂದು ಹಾಟ್ ಸೀಟ್. ಈ ಕಡೆನೂ ಕೇಳಬೇಕು, ಆ ಕಡೆನೂ ಕೇಳಬೇಕು, ಎಲ್ಲ ಬೇಕಾದಷ್ಟು ಮಾತುಗಳು ಬರುತ್ತೆ. ಹೇಗೆ ನಿಭಾಯಿಸ್ತಾ ಇದ್ದೀರಾ?
ಅದು ಅದು ಸಹಜ. ಈಗ ಆಲ್ರೆಡಿ ನನಗೆ ಆಡಳಿತದ ಅನುಭವ ಇರೋದ್ರಿಂದ ನನಗೇನು ಕಷ್ಟ ಅಂತ ಅನ್ನಿಸ್ತಾ ಇಲ್ಲ. ಈ ಸೀಟಲ್ಲಿದ್ದಾಗ ಎಲ್ಲರನ್ನೂ ಸಮ ಪ್ರಮಾಣದಲ್ಲಿ ನೋಡಬೇಕು, ಇಲ್ಲಿ ತಾರತಮ್ಯ ಮಾಡಬಾರ್ದು. ನ್ಯಾಯಯುತವಾಗಿ ಎಲ್ರಿಗೂ ದೊರಕುವಂಥ ಸವಲತ್ತುಗಳನ್ನು ಕೊಡೋದೇ ಆ ಸೀಟ್ನ ಬಹುಮುಖ್ಯವಾದಂಥ ಉದ್ದೇಶ. ಅದಕ್ಕೆ ಅದು ಧರ್ಮ ಸೀಟು ಅಂತ ಕರೆಯುವಂಥದ್ದು ಆಯಿತಾ. ಸೊ ನಾವು ಆ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ಏನು ಕಷ್ಟ ಆಗಲ್ಲ. ಬರ್ತಾರೆ, ಅವ್ರಿಗೆ ಕರೆಕ್ಟಾಗಿ ಹೇಳಿದರೆ ಇದು ಹೀಗೆ ಹೀಗೆ ಅಂತ ತಿಳಿ ಹೇಳಿದರೆ ಸರಿ ಅಂತ ಹೋಗ್ತಾರೆ. ನನಗೇನು ಆರು ತಿಂಗಳಲ್ಲಿ ಆ ಥರದ ಕಷ್ಟಗಳೇನೋ ನನಗೆ ಅನಿಸಿಲ್ಲ. ಈಗಾಗಲೇ ನಾನು ಐದು ವರ್ಷ ವಿಧಾನಸೌಧದಲ್ಲಿ ಕೆಲಸ ಮಾಡಿ ಬಂದಿರೋದ್ರಿಂದ ಅದನ್ನು ಈವೆಂಟ್ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಭಾಳ ಮುಖ್ಯ. ನಾನೀಗ ನಿಮ್ಗೆ ಒಂದು ಗೊತ್ತಿರಲಿ, ಎಂ ಬಿ ಎ ಕೂಡ ಮಾಡ್ತಿದ್ದೀನಿ ಈಗ ಜೈನ್ ಯೂನಿವರ್ಸಿಟಿನಲ್ಲಿ. ಈಗ ಪ್ರಸ್ತುತ ಥರ್ಡ್ ಸೆಮಿಸ್ಟರ್ ಎಕ್ಸಾಮ್ ಬರೆದೆ. ಅದು H R M, human resource management and finance ಅಂತ. ಅದು ಯಾಕೆ ಆಯ್ಕೆ ಮಾಡ್ಕೊಂಡು ಅಂತಂದರೆ, ಮಾನವ ಸಂಪನ್ಮೂಲ ವ್ಯವಸ್ಥಾಪನೆಗೊಳಿಸೋದು ಹೇಗೆ ಅಂತ. ಈಗ ಜೋರ ಬರ್ತಾನೆ, ಅವ್ನಿಗೇನೋ ಒಂದು ಅನ್ಯಾಯ ಆಗಿರುತ್ತೆ. ಇಲ್ಲಿ ಬಂದಾಗ ನಾವು ಜೋರು ಮಾತಾಡಬಾರ್ದು. ಅವ್ನು ಕೂರಿಸಿ ಏನಪ್ಪ ನಿನ್ನ ಸಮಸ್ಯೆ ಏನಂತ ಆಲಿಸಿ ಅಲ್ಲೇನೆ ಬಟ್ ಅವ್ನು ಕರೆದು ಸಮಸ್ಯೆನ ಬಗೆಹರಿಸಿದ್ರೆ ಅವ್ನು ಭಾಳ ಖುಷಿಯಾಗಿ ಹೋಗ್ತಾನೆ. ಸೊ ಆ ರೀತಿ ಮಾಡಿದ್ರೆ ಯಾವುದು ಕೂಡ ಹಾಟ್ ಸೀಟ್ ಅಂತ ಅನ್ಸೋದಿಲ್ಲ.
ಹ್ಮ್ Okay sir. Sir, university success ಆಗಬೇಕು ಅಂತಂದರೆ ಇಲ್ಲಿಯ ಸಿಂಡಿಕೇಟ್ ಸದಸ್ಯರಿರ್ಬೋದು ಅಥವಾ ಅಧ್ಯಾಪಕರಿರ್ಬೋದು, ಅಕಾಡೆಮಿಕ್ ಕೌನ್ಸಿಲರ್ ಸದಸ್ಯರಿರ್ಬೋದು, ಇವರೆಲ್ಲರ ಪಾತ್ರ ಬಹಳ ಮುಖ್ಯವಾಗುತ್ತೆ. ಇವರ ಸಪೋರ್ಟ್ ಹೇಗಿದೆ ಸರ್ ನೀವು?
ನಮಗೆ ನಿಮ್ಗಾಗಲೇ ಹೇಳಿದಾಗೆ ನಾನ್ ಟೀಚಿಂಗ್ ಸ್ಟಾಫ್ ತುಂಬ ಕಡಿಮೆ ಇದೆ.
ಹ್ಮ್
ಆದರೂ ಕೂಡ ನಾವು ಆಡಳಿತದಲ್ಲಿ ಮತ್ತು ಪರೀಕ್ಷಾಂಗದಲ್ಲಿ ಮತ್ತು ಇಲ್ಲಿ ಕುಲಪತಿ ಕಚೇರಿ ಕೆಲಸ ಮಾಡ್ತಿದ್ದೀವಿ. ಇವರು ಹದಿನಾರು ಜನ ಇದ್ರೂ ಕೂಡ ಒಂದು ವಿಶ್ವವಿದ್ಯಾಲಯ ನೂರ ನೂರೈವತ್ತು ಜನಕ್ಕೆ ಕೆಲಸನ ಇವ್ರಿಗೆ ಹದಿನಾರು ಜನ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಪಾಪ ಎಲ್ರಿಗೂ ಸಪೋರ್ಟಿವ್ ಆಗಿ ಇದ್ದಾರೆ. ರಾತ್ರಿ ಒಂಬತ್ತುವರೆ ಹತ್ತು ಗಂಟೆವರೆಗೂ ಕೂಡ ಕೆಲಸ ಮಾಡ್ತಾರೆ. ಈ ಕಾನ್ವೊಕೇಶನ್ ಹನ್ನೆರಡು ಗಂಟೆವರೆಗೂ ನಮ್ಮ professor Y N R Y Yoga Narasimhachar ಅವರು ಇದ್ದಾರಲ್ಲ, ಪರೀಕ್ಷಾ ಕುಲ ಸಚಿವರು, ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡ್ತಿದ್ದಾರೆ. ಇರೋದು ನಾಲ್ಕು ಜನ ಅಲ್ಲಿ.
ಹ್ಮ್
ಆಮೇಲೆ ನಮ್ಮ ಟೀಚರ್ಸ್ ಹದಿನಾರು ಜನ ಇದ್ದಾರೆ ಪರ್ಮನೆಂಟ್ ಫ್ಯಾಕಲ್ಟಿ ಅವರು. ಯಾವ ಮೀಟಿಂಗ್ ಕರೆದ್ರು ಸಡನ್ನಾಗಿ ಬರ್ತಾರೆ. ಮತ್ತೆ ನಮ್ಮ ಸಿಂಡಿಕೇಟ್ ಮತ್ತು ಅಕಾಡೆಮಿಕ್ ಸದಸ್ಯರು, ಸಿಂಡಿಕೇಟ್ ಇದುವರೆಗೆ ಇಬ್ಬರೇ ಇದ್ದಿದ್ದು, ಇನ್ನು ಸರ್ಕಾರದ ನೇಮಕ ಆಗಿಲ್ಲ. ಮೊನ್ನೆ ಪ್ರಿನ್ಸಿಪಾಲ್ ಕೊಟ್ಟದ್ದು ನಾಲ್ಕು ಜನ ನೇಮಕ ಮಾಡಿದ್ವಿ. ಎಲ್ಲರೂ ಕೂಡ ಸಪೋರ್ಟಿವ್ ಆಗಿದ್ದಾರೆ. ನಮ್ಮಲ್ಲಿ ಇಬ್ಬರು ಗೌರವಾನ್ವಿತ ರಾಜ್ಯಪಾಲರಿಂದ ನಾಮನಿರ್ದೇಶನ ಇರ್ತಕ್ಕಂಥವ್ರು ನಮ್ಮ ನಾಗರಾಜ್ ಹೆಸರವರು ಮತ್ತು ಎಮ್ರವರು ಮತ್ತು ಇನ್ನೊಬ್ಬರು ಶರಣಬಸಪ್ಪ ಯತ್ನಹಳ್ಳಿ ಅವರು. ಅವರು ಯಾವಾಗಲೂ ಕೂಡ ಫೋನಲ್ಲಿ ಕೇಳ್ತಾ ಇರ್ತಾರೆ, ಸರ್ ಸಿದ್ಧತೆ ಹೇಗೆ ಮಾಡ್ಕೋತಿದ್ದೀರಿ, ನಾವು ಬರೋಣ, ಹೇಗಾದರೂ ನಮ್ಮ ನಮ್ಮ ಸಪೋರ್ಟ್ ಏನಾದ್ರು ಬೇಕಾ ಅಂತ.
ಹ್ಮ್
ಎಲ್ಲರೂ ಕೂಡ ಸಹಕಾರ ಚೆನ್ನಾಗಿ ಕೊಡ್ತಿದ್ದಾರೆ. ದೇವ್ರ ದಯದಿಂದ ನಮ್ಗೆ ಯಾರು ಆ ಸಹಕಾರ ಇದುವರೆಗೂ ನನ್ಗೆ ಕೊಟ್ಟಿಲ್ಲ, ಅದೇ ಖುಷಿ,
ಹ್ಮ್ ಓಕೆ ಸರ್. ಸರ್, ಇಷ್ಟು ಹೊತ್ತು ನಮ್ಮ ಜೊತೆ ಯೂನಿವರ್ಸಿಟಿಯ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡಿದ್ರಿ. ಈ ಇಂಟರ್ವ್ಯೂ ಹೇಗನ್ನಿಸ್ತು ಸರ್?
ತುಂಬ ಖುಷಿ ಅನಿಸ್ತು. ವಿಶ್ವವಿದ್ಯಾಲಯದ ಪ್ರಗತಿ, ವಿಶ್ವವಿದ್ಯಾಲಯದಲ್ಲಿ ಆಗ್ತಕ್ಕಂಥ ಎಲ್ಲ ಸಿದ್ಧತೆಗಳ ಬಗ್ಗೆ ಬಂದು ಖುದ್ದಾಗಿ ಬಂದು ನಮ್ಮನ್ನು ಭೇಟಿ ಮಾಡಿ ಎಲ್ಲ ಮಾಹಿತಿಯನ್ನು ಪಡ್ಕೊಂಡಿದ್ದೀರಿ. ಹಾಗಾಗಿ ಮಂಡ್ಯ ವಿಶ್ವವಿದ್ಯಾಲಯದ ಪರವಾಗಿ ನಮ್ಮ ಸ್ವರ್ಣ ಟಿವಿಯ ಎಲ್ಲ ವೀಕ್ಷಕರಿಗೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ವೀಕ್ಷಕರೇ, ನೋಡಿದ್ರಲ್ಲ ಮಾನ್ಯ ಕುಲಪತಿಗಳಾದ ಶಿವಚಿತ್ತಪ್ಪ ಸರ್ ಜೊತೆಗಿನ ವಿಶೇಷ ಸಂದರ್ಶನ. ಖಂಡಿತ ಈ ಸಂಚಿಕೆ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ಅತಿಥಿಗಳೊಂದಿಗೆ ಭೇಟಿ ಮಾಡ್ತೀನಿ. ನಮ್ಮ Swarna Tv, ಇದು ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.